Hi guys, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಬಂದು ನನ್ನ ಸೀಮಂತದ ಡೇ ವ್ಲಾಗ್ ಆಗಿರುತ್ತೆ. ಸೊ ಹೇಗೆಲ್ಲ ಆಯಿತು ಏನು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ರಿಪ್ರೇಷನ್ಸ್ ಏನೆಲ್ಲ ಆಯಿತು ಏನು ಅನ್ನೋದು ನೀವು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಇದು ಬಂದು ನನ್ನ ಫೋಟೋ ಶೂಟ್ ಏನು ನೋಡಿದ್ರಲ್ಲ ನೀವು ಲಾಸ್ಟ್ ವ್ಲಾಗಲ್ಲಿ, ಅದೇ ದಿನವೇ ಸಂಜೆ ನಾನು ಒಂದು ಹಾಲನ್ನು ಬುಕ್ ಮಾಡಿದ್ದೆ. ತುಂಬ ಸಿಂಪಲ್ ಆ್ಯಂಡ್ ಸಿಂಪಲ್ಲಾಗಿ ಮಾಡ್ತಾ ಇರುವಂಥ ಒಂದು ಸೀಮಂತ ಅಂತಲೇ ಹೇಳ್ಬೋದು. ಇದನ್ನು ಒಂದು ಕಾನ್ಸೆಪ್ಟ್ ಶೂಟ್ ಥರ ಮಾಡ್ಕೊಂಡ್ವಿ ನಾವು. ಇಲ್ಲಿ ಬಂದು ಫಸ್ಟ್ ಪ್ಲೇಟ್ ಡೆಕೋರೇಷನ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಒಂದಷ್ಟು ಡೆಕೋರೇಟಿವ್ ಐಟಮ್ಸ್ ಎಲ್ಲ ತೊಗೊಂಬಂದಿದ್ವಿ. ಅಂದರೆ ನೆಟ್ ಇರ್ಬೋದು, ಸೊ ಇದನ್ನೆಲ್ಲ ಕೂಡ ಮಾಡೋಣ ಅಂತಂದ್ಬಿಟ್ಟು ಪ್ಲೇಟ್ಸಲ್ಲಿ ಇಟ್ಬಿಟ್ಟು ಡೆಕೋರೇಷನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ನನ್ನ ತಮ್ಮನ ಕಾನ್ಸೆಪ್ಟ್ ಇದು. ಸೊ ಅದನ್ನು ಮಾಡೋಕ್ಕೆ ಅಂತಂದ್ಬಿಟ್ಟೆಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು ನನಗೆ. ಯಾವುದೇ ಒಂಚೂರು ಕೂಡ ನಾನು ಡೈರೆಕ್ಟಾಗಿ ಮಾತಾಡಿ ಮಾಡೋಕ್ಕಾಗಲೇ ಇಲ್ಲ. ಎಲ್ಲದನ್ನೂ ಕೂಡ ರೆಕಾರ್ಡ್ ಮಾಡಿ ಇಟ್ಬಿಟ್ಟಿದ್ದೆ. ನಿಮ್ಮ ಜೊತೆ ವಿಡಿಯೋ ಮಾಡಿ ಅಂದರೆ ವಾಯ್ಸ್ ಓವರ್ ಕೊಡ್ತಾರೋಂಥದ್ದು. ವಿಡಿಯೋ ಕೂಡ ಆಲ್ರೆಡಿ ತುಂಬ ದಿನ ಆಗಿದೆ ಸೀಮಂತ ಅದಷ್ಟು ಈ ಒಂದು ಶೂಟನ್ನು ಮಾಡಿ. ಬಟ್ ನಾನು ಇವತ್ತು ನಾ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಕರ್ಜಿಕಾಯಿ ಇರ್ಬೋದು, ರವೆ ಉಂಡೆ ಇರ್ಬೋದು, ಚಕ್ಲಿ, ಕೊಬ್ಬರಿ ಮಿಠಾಯಿ ಇದೆಲ್ಲ ಕೂಡ ಮಾಡಿದರು ಅಮ್ಮ. ನಾನು ಆ್ಯಕ್ಚುಲಿ ನೆನ್ನೆನೇ ಮಾಡಿ ಇಟ್ಟಿದ್ರು. ಅಮ್ಮನ ಪ್ರೀತಿ ಅಂದರೆ ಹಾಗೆ ಅಲ್ವಾ, ನಾನೇನು ಬೇಡ ಅಂತ ಹೇಳಿದ್ರು ಕೂಡ ಎಲ್ಲದನ್ನು ಮಾಡಿ ರೆಡಿ ಮಾಡಿ ಇಟ್ಟಿದ್ರು. ಒಂದಷ್ಟು ಫ್ರೂಟ್ಸು ಇದನ್ನೆಲ್ಲ ನಾನು ಜೋಡಿಸಿ ಜೋಡಿಸಿ ಕೊಡ್ತಿದ್ದೆ. ನನ್ನ ತಮ್ಮ ವಿಶ್ವ ಎಲ್ಲದನ್ನು ಕೂಡ ಪ್ಯಾಕ್ ಮಾಡ್ತಾಯಿದ್ದ. ನಾನು ಎಷ್ಟು ಟಯರ್ಡ್ ಆಗಿದ್ದೀನಿ, ಎಷ್ಟು ಟ್ಯಾನ್ ಆಗಿಬಿಟ್ಟಿದೆ ಆ ಫೋಟೋಶೂಟ್ ಮುಗಿಯೋಷ್ಟರಲ್ಲಿ ಅಂತಂದರೆ ಬಿಸಿಲಲ್ಲಿ ಕೂತು ಕೂತು ನಿಮ್ಗೆ ನೋಡ್ತಾ ಇರ್ಬೋದು, ನನ್ನ ಫೇಸು ಫುಲ್ಲು ಡಲ್ ಆಗ್ಬಿಟ್ಟಿತ್ತು. ಒಂಥರ ಫುಲ್ ಬ್ಲ್ಯಾಕ್ ಆದಂಗೆ ಕಾಣಿಸ್ತಾ ಇದೆ ನನಗೆ ನಾನೇ, ಅಷ್ಟು ಟ್ಯಾನ್ ಆಗಿಬಿಟ್ಟಿದೆ. ಬಂದಿದ ತಕ್ಷಣ ಐಸ್ ಕ್ಯೂಬ್ ಫುಲ್ ರಬ್ ಮಾಡಿದೆ. ಫುಲ್ಲು ಸ್ಕಿನ್ನೆಲ್ಲ ನನಗೆ ಇಚ್ಚಿಂಗ್ ಥರ ಆಗಿಬಿಟ್ಟಿತ್ತು. ಬಿಸಿಲಲ್ಲಿ ನಿಂತು ನಿಂತು ತುಂಬ ಬಿಸಿಲು ಜಾಸ್ತಿ ಇತ್ತು ಅವತ್ತು. ಕಾಲೆಲ್ಲ ಬೇರೆ ಫುಲ್ ಪೇಯ್ನ್ ಬಂದುಬಿಟ್ಟಿತ್ತು. ಇನ್ನೇನು ಮಾಡೋಕ್ಕಾಗಲ್ವಲ್ಲ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾಯಿದ್ದೆ. ಅಷ್ಟೊತ್ತು ನನ್ನ ತಂಗಿ ಬಂದಳು. ಅವಳು ಕೂಡ ಇವಾಗ ಮೇಕಪ್ಪನ್ನು ಕಲಿತಾ ಇದ್ದಾಳೆ, ಕಲ್ತಿದ್ದಾಳೆ. ಈಗ ಆಲ್ರೆಡಿ ಹೋಗ್ತಿದ್ದಾಳೆ. ಸೊ ಚೆನ್ನಾಗಿ ಮಾಡಿಕೊಟ್ಲು ಮೇಕಪ್ಪು. ನಾವು ಅಂದ್ಕೊಂಡಿದ್ದಂಥ ಒಂದು ಹಾಲ್ ಏನಿದೆಲ್ಲ ಅದಕ್ಕೆ ಕರೆಕ್ಟಾಗಿ ಮಾ ಅದೊಂಥರ ರಾಜರ ಥೀಮಲ್ಲಿತ್ತು. ಅಂದರೆ ಏನು ಹೇಳ್ತೀವಿ, ಅರಮನೆ ಥೀಮಲ್ಲಿ. ಸೊ ಅದಕ್ಕೆ ಮ್ಯಾಚ್ ಆಗೋ ಥರ ನಾವೊಂದು ಮೇಕಪ್ ಲುಕ್ಕನ್ನು ಕ್ರಿಯೇಟ್ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿ ಬಂತು ಅಂತ ಹೇಳ್ಬೋದು. ಲಕ್ಷ್ಮೀ ಶೆಟ್ಟಿ ಹತ್ರ ಅವಳು ಕಲ್ತಿರೋವಂಥದ್ದು. ಸೊ ಚೆನ್ನಾಗಿ ಮಾಡ್ತಾಳೆ. ಅವಳದು ಏನು ಹೇಳ್ತೀವಿ, ನಿಮಗೆ ಏನಾದರೂ ಮೇಕಪ್ ಬೇಕು ಅಂತಂದರೆ ನನಗೆ ಕಾಮೆಂಟ್ ಮಾಡಿ ಕೇಳಿ, ನಾನು ಅವಳದ ಡೀಟೇಲ್ಸನ್ನು ಕೊಡ್ತೀನಿ. ತುಂಬ ಚೆನ್ನಾಗಿ ಮಾಡ್ತಾಳೆ. ಅಂದರೆ ಅವಳು ಮುಂಚೆಯಿಂದಲೂ ಚೆನ್ನಾಗಿ ಮಾಡಿ ಮಾಡ್ತಿದ್ಲು ಮೇಕಪ್ಪು. ಸೊ ಇವಾಗ ಕಲ್ತಿದ್ದಾಳಲ್ಲ, ಇನ್ನೂ ಸೂಪರಾಗಿ ಮಾಡ್ತಾಳೆ ಅಂತಲೇ ಹೇಳ್ಬೋದು.
ಇಲ್ಲಿ ನನ್ನ ತಮ್ಮಂದ್ರದ್ದು ಸಜೆಷನ್ ಒಂದೊಂದಲ್ಲ, ಅವಳು ಮೇಕಪ್ ಮಾಡೋಕ್ಕೆ ಬಿಡ್ತಿಲ್ಲ, ಆ ಕಲರ್ ಡಾರ್ಕ್ ಹಾಕ್ಬೇಡ, ಈ ಕಲರ್ ಡಾರ್ಕ್ ಹಾಕ್ಬೇಡ, ನೀನು ಜಾಸ್ತಿ ಮೇಕಪ್ ಹಾಕ್ಬೇಡ, ಲಿಪ್ಸ್ಟಿಕ್ ಡಾರ್ಕ್ ಕಲರ್ ಹಾಕ್ಬೇಡ. ನಾನು ಬೆಳಗ್ಗೆ ಆ ರೆಡ್ ಕಲರ್ ಗೌನ್ಗೆ ರೆಡ್ ಕಲರ್ ಹಾಕ್ಕೊಂಡಿದ್ದೆ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಅದಕ್ಕೆ ಇವನು ಫಸ್ಟೇ ಲಿಪ್ಸ್ಟಿಕ್ಕು ಲೈಟ್ ಕಲರ್ ಹಾಕು, ಆ ಲೈಟಿಂಗ್ಸ್ಗೆ ಲೈಟ್ ಕಲರ್ ಇದ್ರೇ ಚೆನ್ನಾಗಿರುತ್ತೆ ಅಂತ ಹೇಳಿ ಕೇಳಿ ನನ್ನ ತಮ್ಮ ಲೈಟ್ ಕಲರ್ ಲಿಪ್ಸ್ಟಿಕ್ಸನ್ನು ಹಾಕಿದ್ದ ಹಾಕ್ಸಿದ್ದ. ನನಗೆ ಸ್ವಲ್ಪ ಡಾರ್ಕ್ ಕಲರ್ ಬೇಕಿತ್ತು, ಬಟ್ ಅವನಿಲ್ಲ ಲೈಟ್ ಕಲರೇ ಇರಬೇಕು ಆ ಥೀಮ್ಗೆ ಅಂತ ಹೇಳಿ, ನಾನು ಫೋಟೋಸ್ ತೆಗೆಯೋದು ಚೆನ್ನಾಗಿ ಬರಬೇಕು ಅಂತ ಹೇಳಿ ಲೈಟ್ ಕಲರ್ ಲಿಪ್ಸ್ಟಿಕ್ಕನ್ನು ಹಾಕಿಸಿ ಎಲ್ಲ ರೆಡಿ ಮಾಡಿಸ್ತಾ ಹೇಗೋ, ಬಟ್ ಲುಕ್ ತುಂಬ ಚೆನ್ನಾಗಿ ಬಂದಿತ್ತು. ಇಲ್ಲಿ ನಮ್ಮ ಆಂಟಿ ಹೇರ್ ಸ್ಟೈಲ್ನ ಮಾಡ್ತಿದ್ದಾಳೆ.
ಕೇಕ್ ನಾವೇ ತರಿಸ್ತೀವಿ, ನಮ್ಮ ಕೇಕಲ್ಲೇ ಕಟ್ ಮಾಡೋ ಅವ್ರು ಕೊಟ್ರೆ ಆಯ್ತು.
ನಿಂದು ಜಡೆ ಹಾಕ್ಲಾ?
ಏನ್ ಮಾಡ್ಕೊಂಡೋಯ್ತದೇನೋ ವಿಶ್ವ.
ಏ ಚೌಲಿ ಚೌಲಿ ಹಾಕ್ತಿದ್ಯಾ?
ತಂದಿಲ್ಲ ಮೇಡಮ್ ಅವ್ರು, ಹೆಂಗೆ ಕತೆ?
ಮತ್ತೆ
ಬರೀ ಮೋಟ್ ಜಡೆ. ಹೌದು, ಎಕ್ಸ್ಟೆನ್ಷನ್ ಹಾಕೊಂಡು ಹಾಕೊಂಬೋದೇನ್ ನೋಡು.
ಹ್ಮ್ ಎಲ್ಲೈತೆ?
ಇದೆ
ರೆಡಿ ಆಗಿದ್ಯಾ?
ಎಕ್ಸ್ಟೆನ್ಷನ್ ಕೊಡು.
ತಂದಿದ್ದೀನಿ ನಾನಲ್ಲ, ಅವಳು ತಂದವಳು ಅಂತ.
ಹಾ, ಕಳಿಸ್ತೀನಿ ಕಳಿಸ್ತೀನಿ.
ನಾನ್ ತರ ಬ್ಯಾಗಲ್ಲಿ ಐತೆ.
ಹಾ, ಓಕೆ.
ನಾನೆಲ್ಲ ತಗೊಂಬಂದು ಗೊರ್ಗುಂಟೆ ಪಾಳ್ಯದಲ್ಲಿದ್ದೆ.
ಏ, ಕೇಕ್ ರೆಡಿ ಅಂತ.
ಎಷ್ಟ್ ಗಂಟೆ ಕೇಳಿದ್ದು?
ತೆಗ್ದಿರ್ತಾನಲ್ಲ ಬಿಡು, ಆಮೇಲೆ ತಂದ್ಕೊಡು ಅಂತ ಹೇಳು.
ಹಾ, ರೆಡಿ, ಇವಾಗ ತಂದ್ಕೊಡ್ತೀನಿ ಅಂತ ಅವನು.
ತಗೊಂಬ.
ಕಳಿಸ್ಲ ಲೊಕೇಶನ್?
ಕಳ್ಸು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಹೋಗೋಣ.
ಇಲ್ಲಿ ಫೈನಲ್ ಆಗಿ ನಾವು ಬುಕ್ ಮಾಡಿದಂತಹ ಒಂದು ಹಾಲ್ಗೆ ರೀಚ್ ಆದ್ವಿ. ಇದು ಬಂದು ನಾನು ಆಲ್ರೆಡಿ ಲಾಸ್ಟ್ ವೀಡಿಯೋಗಳಲ್ಲಿ ನೋಡಿ ತೋರಿಸಿದ್ದೀನಿ, ಯಾರಾದರೂ ನೋಡಿಲ್ಲ ಅಂತಂದರೆ. ಇದು ಬಂದು ಹವರ್ ಲೆಕ್ಕ ನಮಗೆ ರೆಂಟಿಗೆ ಸಿಗುತ್ತೆ. ಇಲ್ಲಿ ಫಿಲಮ್ಸ್ ಇರ್ಬೋದು, ಸೀರಿಯಲ್ಸ್ ಇರ್ಬೋದು, ಹಾಗೆ ಫೋಟೋ ಶೂಟ್ಗಳಿರ್ಬೋದು, ಎಂಗೇಜ್ಮೆಂಟು, ರಿಸೆಪ್ಷನ್ಸ್ ಇದೆಲ್ಲ ಕೂಡ ನಡೀತಾ ಇರುತ್ತೆ. ಎಲ್ಲ ಕೂಡ ರೆಂಟ್ಗೆ ಕೊಡ್ತಾರೆ, ಅವರ್ ಲೆಕ್ಕ ಕೊಡ್ತಾರೆ, ಹಾಗೆ ದಿನದ ಲೆಕ್ಕ ಕೊಡ್ತಾರೆ. ಇಲ್ಲಿ ನಾನು ಹವರ್ ಲೆಕ್ಕ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದಂಥದ್ದು. ಒನ್ ಅವರ್ಗೆ ಬಂದು ಟೂ ತೌಸಂಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ತುಂಬಾ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಟಾಪ್ ಟೆರೆಸಲ್ಲಿರುವಂಥ ಒಂದು ಫ್ಲೋರನ್ನು ಬುಕ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದು. ನಾವು ಸಡನ್ನಾಗಿ ಈ ಒಂದು ಡೇನ ಸೆಲೆಕ್ಟ್ ಮಾಡಿದ್ದು ಆ್ಯಕ್ಚುಲಿ. ಇಲ್ಲ ನಾವಿನ್ನೂ ಸ್ವಲ್ಪ ಟೈಮ್ ತೊಗೊಂಡು ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದಂಥದ್ದು. ಬಟ್ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ರಿಂದ ಅವತ್ತು ನಮಗೇನಾಯಿತು, ಮಾರ್ನಿಂಗ್ ಯಾವುದು ಕೂಡ ಸಿಗಲೇ ಇಲ್ಲ. ಸೊ ಈವ್ನಿಂಗ್ ಸಿಕ್ತು. ಸರಿ ಇನ್ನೇನು ಮಾಡೋಕ್ಕಾಗಲ್ಲ, ನಮ್ಮ ಹತ್ರ ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು ನಾವು ಪ್ಲ್ಯಾನ್ ಮಾಡಿ, ಸರಿ ನಮಗೆ ಸಿಕ್ಸ್ ಓ ಕ್ಲಾಕ್ ಮೇಲೆ ಸಿಗುತ್ತೆ ಹಾಲು, ಯಾವುದೋ ಎಂಗೇಜ್ಮೆಂಟು ಏನೋ ಇದೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಸಿಕ್ಸ್ ಓ ಕ್ಲಾಕ್ ಮೇಲೇ ತೊಗೊಂಡೆ. ನಾನು ಒನ್ ಅವರ್ ಅಷ್ಟೇ ರೆಂಟ್ನ ತೊಗೊಂಡು ರೆಂಟ್ ಮಾಡಿದ್ದು. ಒನ್ ಅವರ್ ತೊಗೊಂಡ್ರು ಕೂಡ ನನಗೆ ಆಲ್ಮೋಸ್ಟ್ ಇನ್ನೂ ಒಂದು ಫೋರ್ಟಿ ಫೈವ್ ಮಿನಿಟ್ಸ್ ಎಕ್ಸ್ಟ್ರಾನೇ ಮಾಡ್ಕೊಂಡು ಟೂ ಅವರ್ಸ್ ಮಾಡಿದ್ವಿ ಅಂತ ಹೇಳ್ಬೋದು. ಸೀಮಂತ ಶಾಸ್ತ್ರಗಳೇನಿರುತ್ತಲ್ಲ ಅದೆಲ್ಲ ಸ್ವಲ್ಪ ಮಾಡಿಕೊಂಡು ಅದಾದಮೇಲೆ ಫೋಟೋ ಶೂಟನ್ನು ಕೂಡ ಮಾಡ್ಕೊಂಡು, ನಾನು ಶಾಸ್ತ್ರೋಕ್ತವಾಗಿ ಎಲ್ಲ ಇದೊಂದು ಸೀಮಂತನ ಆಗಿಲ್ಲ, ಒಂದು ಕಾನ್ಸೆಪ್ಟ್ ಶೂಟ್ ಥರ ಮಾಡಿದಂಥದ್ದು. ನಮ್ಮ ಮನೆಯಲ್ಲಿ ಎರಡನೇ ಮಗುಗೆ ಸೀಮಂತ ಮಾಡೋದಿಲ್ಲ, ಸೊ ಅದಕ್ಕೋಸ್ಕರ ನಾವೊಂದು ಕಾನ್ಸೆಪ್ಟ್ ಶೂಟ್ ಥರ ನಾನು ಇಷ್ಟಪಟ್ಬಿಟ್ಟಿದ್ದೆಲ್ಲ, ಎಲ್ಲರೂ ಕೂಡ ಇಷ್ಟಪಟ್ಟಿದ್ಯಾ ಮಾಡ್ಕೋ, ಇಷ್ಟಪಟ್ಟಿಲ್ ಪಟ್ಟಿರೋದನ್ನು ಸುಮ್ಮನೆ ಯಾಕೆ ಬೇಜಾರು ಮಾಡ್ಕೋತೀಯ ಅಂತ ಅಂದ್ಬಿಟ್ಟು ಮಾಡಿದಂಥದ್ದು. ಬಟ್ ಇಲ್ಲಿನ ಒಂದಷ್ಟು ರೂಲ್ಸ್ಗಳನ್ನು ನಾವು ಮಾಡಿದ್ವಿ. ಬಟ್ ಹಾರ ಹಾಕ್ಕೊಂಡಿಲ್ಲ, ಹಾಗೆ ಮಡ್ಲು ತುಂಬೋದು ಒಂದು ಮೇಯ್ನ್ ಶಾಸ್ತ್ರ ಅಂತ ಹೇಳ್ತಾರೆ. ಸೊ ಮಡ್ಲು ಯಾವುದೇ ಕಾರಣಕ್ಕೂ ತುಂಬಿಲ್ಲ, ಬರೀ ರೆಡಿ ಆಗಿದೆ. ಅಮ್ಮ ಒಂದಷ್ಟು ಪ್ಲೇಟ್ಗಳನ್ನೆಲ್ಲ ಅಂದರೆ ತಿಂಡಿಗಳೆಲ್ಲ ಮಾಡಿದರು, ಅದನ್ನೆಲ್ಲ ಇಟ್ಟು ದೀಪನ ಕೂಡ ಹಚ್ಚಿರಲಿಲ್ಲ ನಾನು, ನನ್ನ ತಮ್ಮನೇ ಹಚ್ತಾನೆ ನೋಡ್ಬೋದು. ನಾನು ಹಚ್ಚಕ್ಕೆ ಹೋಗಿಲ್ಲ ದೀಪನ, ನೆಕ್ಸ್ಟ್ ಬರುತ್ತೆ. ಸೊ ಆ ಥರ ಹಾರ ಹಾಕ್ಕೊಳ್ಳೋದಾಗಲಿ, ಮಡ್ಲು ತುಂಬೋದಾಗಲಿ, ಅಥವಾ ಯಾರ ಹತ್ರನೂ ಅಮ್ಮನ ಒಂದು ಸೀರೆ ಕೂಡ ಅಮ್ಮನ ಹತ್ರ ಕೂಡ ತೊಗೊಳಕ್ಕೆ ಹೋಗಲಿಲ್ಲ, ಅದು ಮಡ್ಲು ತುಂಬಿದ ಲೆಕ್ಕನೇ ಬರುತ್ತಲ್ವ ಅಂತ ಬರೀ ಅರಿಶಿನ ಕುಂಕುಮ ತೊಗೊಂಡು ಬಳೆ ಹಾಕ್ಕೊಂಡು ಅಕ್ಷತೆನ ಹಾಕ್ಕೊಳೋದು. ಅದು ಎಲ್ಲರೂ ಕೂಡ ಗರ್ಭಿಣಿ ಪ್ರೆಗ್ನೆಂಟ್ಗಳಿಗೆ ಆಶೀರ್ವಾದ ಮಾಡೋ ಥರ ಲೆಕ್ಕ. ಬಟ್ ಇದೆಲ್ಲ ಆ್ಯಕ್ಚುಲಿ ಅದೊಂದು ನಂಬಿಕೆಗಳಷ್ಟೇ. ಎಲ್ಲರೂ ಕೂಡ ಅರಿಶಿನ ಕುಂಕುಮ ಇಟ್ಟು ಆಶೀರ್ವಾದ ಮಾಡುವಂಥದ್ದು ಪ್ರತಿಯೊಂದು ಪದ್ಧತಿಗಳಿದ್ದೇ ಇರುತ್ತೆ, ಅದಕ್ಕೇನು ಇದಿಲ್ಲ. ಬಟ್ ಏನೋ ಒಂದು ನಂಬಿಕೆ ಅಲ್ವಾ, ಸುಮ್ಮನೆ ಯಾಕೆ ಹಾರ ಎಲ್ಲ ಹಾಕ್ಕೊಂಡು ಮಡ್ಲೆಲ್ಲ ತುಂಬಿದ್ರೆ ಅದು ಶಾಸ್ತ್ರೋಕ್ತವಾಗಿ ಸೀಮಂತ ಥರ ಆಗುತ್ತೆ. ಸೊ ಬೇಡ, ಈ ಥರ ಮಾಡ್ಕೊಳ್ಳೋಣ, ಆಸೆನ ತೀರಿಸ್ಕೋಬೇಕು, ನನ್ನ ಆಸೆನ ತೀರಿಸ್ಕೋಬೇಕು. ನನಗದೊಂದು ತುಂಬ ಆಸೆ ಇತ್ತು, ಈ ಥರ ಒಂದು ಫೋಟೋ ಶೂಟ್ ಥರ ಮಾಡ್ಕೋಬೇಕು ಅನ್ನೋದು, ಅದಕ್ಕೋಸ್ಕರ.
ಇವು ಇವು ಕವರ್ ಆಗ್ಬಾರ್ದು.
ಅದು ಕಲಿಸ್ಬೇಡ್ರಿ.
ಇಡ್ಬೋದೇನೋ.
ಅದು ಕಲಿಸ್ಬೇಡ್ರೆ.
ಆ ಕಡೆ ಇಡು.
ಇರು ರಚ್ಚು, ಇರ ಇರ ತಳ್ಳ ಈ ಕಡೆಗೇನು.
ಆಪಲ್ ಇಲ್ಲಿಡು. ಹಾಂ, ಇದನ್ನಿಟ್ಟು ಇದು.
ನಮ್ಮ ಜನಗಳು ನೋಡೋಷ್ಟು ದೊಡ್ಡ ಬಂದ್ಬಿಡೈತೆ.
ಹ್ಞೂ, ಇದು ಕೊಡು.
ನಾನು ಹೇಳಿಲ್ಲ.
ನೀವು ಟ್ವೆಂಟಿ ತೌಸಂಡ್ ಪರ್ ಡೇ ಅಂತ ಹೇಳಿದ್ದಾನೆ,
ಪರ್ ಡೇ ಅಂದ್ರೆ ಫಂಕ್ಷನ್ ಎಷ್ಟೊತ್ತು ಮಾಡ್ತೀರ?
ಸಿಕ್ಸ್ಟಿ ತೌಸಂಡ್ ಅಂದೆ ಇವತ್ತು ಇದಕ್ಕೆ.
ಎಂಗೇಜ್ಮೆಂಟಿಗೆ
ಟ್ವೆಂಟಿ ತೌಸಂಡ್ ಅಂತ
ಓ
ಒಂದು ದಿವ್ಸ ಫೋಟೋ ಶೂಟ್ಗೆ
ದೀಪ ಹಚ್ಚು.
ಏಯ್, ನೀನು ಹಿಡಿಯೋ ಫೋಟೋ
ಇಪ್ಪತ್ತು ಸಾವಿರ.
ಯಾಕಪ್ಪ
ನಂಗೆ ಅದು ಮೂರು ಹಾಕಬೇಕು, ಮೂರು ಹಾಕೊಬೇಕಿತ್ತು ಅನ್ಸ್ತೈತೆ.
ಅಲ್ಲೇ ಐತೆ ನೋಡು.
ಅನ್ಸ್ ಹಾಕಕ್ಕ ಮೂರು. ಅಕ್ಕ, ತ್ರೀ ಫೋರ್ತ್ ಹಾಕ್ರೆ ಚೆನ್ನಾಗಿರಲ್ಲ ಅಕ್ಕ?
ಈ ಸೈಡ್ ಹೋಗು, ಸೈಡ್ ಹೋಗು ರಚ್ಚು.
ತ್ರೀ ಫೋರ್ತ್ದು ಅಕ್ಕ, ತ್ರೀ ಫೋರ್.
ದೀಪ ಹಚ್ಚೋದು. ಕ್ಯಾಮ್ರಾ ಮನೆಗೆ ಇಟ್ಟು ಬರ್ತಾ ಇದ್ನಲ್ಲ ಹೇಳಿದ್ರೆ.
ಏ, ಒಂದು ನಿಮಿಷ ಇರ.
ಸೆಟ್ಟಿಂಗ್ ಅಂತ ಅಂತ ಟಿ ಪಿ.
ನಿಮ್ಮಮ್ಮನ ಏನು ಮಾಡಕ್ ಬಂದು ಇರು, ಇನ್ನ ಫೋಟೋನೇ ಹಿಡಿತಾರೋ, ನೀನು ಕುಂಕುಮ ಇಟ್ಟಕ್ಕೆ ಹೋದ ಅಲ್ಲೇ. ಸೈಡ್ ಬಾ.
Concept shoot.
Photo ತೆಗಿಬೇಕು.
ಬಾಬಾ, ಇಲ್ಲೆಲ್ಲ ಇಟ್ಬಿಡಿ ಬಾಬಾ, ಫೋನ್
ನಿನಗೆ ಕೊಡಲ್ಲ ನಾನು.
ಕೊಡಿ, ಇಲ್ಲಿ ಇಟ್ಬಿಡ್ತೀನಿ ಕೊಡಿ,
ಕೊಡ್ತೀನಿ ಇರು ಆಮೇಲೆ ಲಾಸ್ಟಿಗೆ ನೀನು ಏನೋ ಅನ್ನ ಮಾಡ್ಕೊಂಡು ನಾನು ಏನು ಕೇಳ.
ಅಲ್ಲಿ ಇಟ್ಬಿಡ್ತೀನಿ ಕೊಡಿ.
ಅವಳು ಕುಂದಿರ್ತಾಳೆ ಇಲ್ಲಿ.
ರೋಷಿ, ನಾನು ಇಲ್ಲಿ ನಿಂತ್ಕೊಂಡು ಕಾಣಿಸ್ತೀನಾ?
ಅವು ಅಲ್ಲಿ ಓಡತ್ತವೆ.
ಆ ಸಿಕ್ಕಿಸ್ಕೊಂಡಿರೋ ತೆಗಿ.
ಕ್ಯಾಮ್ರಾಮ್ಯಾನ್.
Video video.
Photo ತೆಗಿ ರೋಜು ಅಭಿ ನೀನು.
ಏ, ಒಬ್ರು ಮುಂದೆಯಿಂದ ಹಿಡೀರಿ.
ಫೋಟೋ ತೆಗಿ, ವಿಡಿಯೋ ಮಾಡ್ತಾವ.
ಕೊಡ ಇಲ್ಲಿ.
ಸ್ಮೈಲ್.
ನಾನು ಶಾರ್ಟ್ ಹಾಕ್ತೀನಿ.
ಏ
ಹೋಗಿ ಹೋಗಿ.
ಬನ್ನಿ.
ಫೋನ್ ಎಲ್ಲ.
ವಿಶ್ವ, ನಿಂದ್ರಲ್ಲಿ ಉದ್ದುದನ್ನು ಮಾಡು.
ಹಾ, ಇರಿ ಇರಿ ಬಾಬಾ, ನಾನು ಹೇಳ್ತೀನಿ.
ಇಮಾನಿಗೂ ಹಂಗೆ ಆಗ್ಲಿ.
ನನ್ ಕಿನ್ನ.
ಹಾ, ಅರ್ಶಿನ ಎತ್ಕೊಂಡು ಇಡಿ, ಅರ್ಶಿನ ಕುಂಕುಮ ಫಸ್ಟ್.
ಮೂಗೆ ಕಾಣಿಸ್ತಾ ಇರ್ತೀವಿ.
ಮಾತಾಡ.
ನೋಡು, ನಾನು ಕರೆಕ್ಟಾಗಿ ಇಡ್ತಾ ಇದ್ದೀನಿ. ನಾನು ಇಡ್ತಾ ಇದ್ದೀನಾ ಅಂತ ನೋಡು ಅಂತ ಇದ್ದೀನಿ.
ಅಯ್ಯೋ.
ಅಪ್ಪ ನೋಡು ನಿಂತ್ಕೊಂಡು.
ಯಾರೋ ಯಾರೋ ಅಡಿಗೆ
ಅಷ್ಟೇನಾ?
ಹೂವು ಕೊಡಿ ಒಂದು ಒಂದು ಹೂವ.
ಮೂಗ್ ಕುಂಕುಮ.
ಬಿಡು, ಏನಾಗಲ್ಲ.
ಊಟ ಮಾಡ್ಕೊಂಡು ಬರ್ತೀನಿ ಮಧ್ಯಾಹ್ನ ಅಂತ.
ಅಕ್ಷತೆ ಹಾಕ್ಬೇಕಾ?
ಹ್ಞೂ, ಹೌದು.
ಎರಡು ಸೇರಿ.
ಮೇಲೆ ಐತೆ, ಇನ್ನೂ ಚೆನ್ನಾಗೈತೆ ಮೇಲೆ.
ಎರಡು ಬಳೆ.
ಮೇಲೆ ತಗೊಬೇಕಾಯ್ತು ಇಂತ ಉಂಟು.
ಮೇಲೆ ಓಪನ್ ಐತೆ.
ಓಪನ್ ಇದ್ರೆ ಸಖತ್ತಾಗೈತೆ.
ಫೋಟೋ ಚೆನ್ನಾಗಿ ಬರಲ್ಲ.
ಫೋಟೋ ಬರ್ತೈತೆ.
ಇಷ್ಟೊತ್ತಲ್ಲಿ.
ಸ್ಮೈಲ್ ಮಾಡೆ.
ವಿಹೋ, ವಿಹೋ.
ವಿಹು, ಬಿಡು.
ವಿಹೋ.
ಲೈಟ್ ಅಲ್ಲೂ ಹಂಗೆ ಐತೆ.
ಲಿಫ್ಟ್ ಅಲ್ಲಿ ಹೋಗು.
ಹಂಗೆ ಕುತ್ಕೊಂಬಿಡಿ ಒಂದು.
ಹೋಗು.
ಬಾಯ್ ಚಿಂಟು, ಬಾಯ್ ಇಲ್ಲಿ.
ವಿಹು ಇಲ್ಲಿ.
ಬಾಮ್ಮ.
ಚಿಂಟು ಅಣ್ಣನ್ ಜಾಗ ಕೊಡು.
ಇಲ್ಲಿ ಬಾ ನೀನ್, ಈ ಕಡೆ ಬಂದ್ಬಿಡು.
ಹಾ, ಕುತ್ಕೋ ಅಲ್ಲಿ.
ಇದೇನೋ ಇದು?
ಇನ್ನ ಶ್ರುತಿ.
ಅದೇ ಹಿಂಗ್ ಹಾಕು.
ಇನ್ನ ಈ ಕಡೆ ಬಾ. ಇನ್ನ ಈ ಕಡೆ ಬಾ. ಫುಲ್ ಬೆಂಚ್ ಕುತ್ಕೊಳ್ರಿ.
ಚಿಂಟು, ನಿನ್ ಮೇಲೆ ಕುಣ್ಸ್ಕೊಂಬಿಡು ವಿಹಾನ್ವಿನ.
ಬೇಡ ಹಂಗೆ.
ಇರು ಇರು ವಿಹೋ, ನಿನ್ ಮೇಲೆ ಕುಣ್ಸ್ಕೊ. ಹ್ಞೂ ಹ್ಞೂ ಹ್ಞೂ.
ಬೇಡ ಬಿಡು, ಅವಳು ಅವಳು ಇನ್ಕಂಫರ್ಟಬಲ್ ಇರುತ್ತೆ.
ಹ್ಮ್, ಅಲ್ಲಿ ನೋಡು ನೀನು. ಹ್ಮ್ ಹ್ಮ್.
ಏ ಕೈ ಹಠ ಬರ್ತಾ ಇರ್ತೀಯ.
ಫೋಟೋ ಬರ್ಬೇಕಂತ ಬರ್ತೀಯಾ ಅಥವಾ ಬೇಡ ಅಂತ?
ಏಯ್.
ನೋಡು, ಅಲ್ಲಿ ಫೋಟೋ ನೋಡು.
ಗಾಯ ಪ್ರಶ್ನ ಅಲ್ಲಿ ಆಯ್ತಾ? ಹೋಗ್ಲಿ, ಆ ದೀಪ ಅಂತ ತೆಗ್ದ ಇದು ಅವಳ ಹತ್ರ ಮೆಟ್ಲ ಹತ್ರ ಇಡ್ರಿ, ಫ್ಯಾನ್ ಹಾಕು ಹೋಗ್ಲಿ.
ಇವಕ್ಕೆಲ್ಲ ಅರ್ಜೆಂಟೆ.
ಬಟನ್.
ಚಿಂಟು, ಒಂಟಿ ಕಾಲಾಗಿ ನಿಂತ್ಕೊಂಬೇಡ, ಸ್ಟ್ರೈಟ್ ಆಗಿ.
ಒಂದ್ಸತಿ ಒತ್ತು, ವಿಡಿಯೋ ಆಗ್ತದೆ. ಸ್ವಲ್ಪ ಝೂಮ್ ಔಟ್ ಮಾಡ್ಕೊ. ಅವ್ರು ಇಡ್ಬೇಕಾದ್ರೆ ಝೂಮ್ ಮಾಡು. ಅಷ್ಟೊಂದು ಝೂಮ್ ಔಟ್ ಆಗ್ಬೇಡ, ಇಷ್ಟು ಇಟ್ಕೋ. ಅವ್ರು ಮಾಡ್ಬೇಕಾದ್ರೆ
ಮಹಾರಾಜ ಕಟ್ಕೊಂಡು ಹೋಗ್ತಾ.
ಅಲ್ಲ, memory card does not support.
Cinema ಚಪ್ಪಲಿ ಚಪ್ಪಲಿ.
ಮುಟ್ಟಿಸ್ಬಿಟ್ಟು ಅವಳ ಕೈ ಕೊಡಮ್ಮ, ಹಾಕೋತಾರೆ. ಚಿಂಟು ಅಲ್ಲಿ ಕೂತ್ ಅಲ್ಲಿ ಕೂತ್ಕೊಳ. ಹೋತವ ಬಿಡಲ್ಲ.
ನೋಡಿ.
ಏನು ಮಾಡ್ತಾರೆ?
ಹಾಕ್ಬೇಡ ಮನೆ, ಹಾಕ್ಬಾರ್ದು ಇನ್ನು ಆಮೇಲೆ.
ರಾಜ ರಾಜಮಾತೆ ಸತ್ಕಾರ ಮಾಡ್ತಾರೆ.
ಹಾಕ್ ಹಾಕ್ ಹಾಕ್.
ಆ, ಇಲ್ಲಿ ನೋಡ್ರಿ.
ತಲೆಗೆ ಹಾಕು, ಬರೀ ಮಗು.
ಈ ಕಡೆ ನೋಡ್ಕೊಂಡು, ಈ ಕಡೆ ನೋಡ್ಕೊಂಡು ಹಾಕು.
ಅವಳ ಮಗುಗೆ ಹಾಕ್ತಾರ ನಂಕಲ್ಲ.
ಆಂಟಿ ಬಂದು ಎತ್ಕೊಬೇಕು.
ಈ ಕಡೆ ನೋಡು ವಿಹೋ, ಈ ಕಡೆ ನೋಡ್ಕೊಂಡು ಹಾಕು.
ನೀವು ಸೈಡ್ ಬಾ ಮನೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಏ ಮಮ್ಮಿ.
ಫೋಟೋ ಇಲ್ಲಿ ಹೊಡಿತಾ ಇರೋದು. ಇಲ್ಲಿ ಇಲ್ಲಿ.
ಕುಳಿಯಜ್ಜಿ ಸ್ವಲ್ಪ ಹಿಂದೆ.
ಏಯ್, ಸೈಡ್ ಬಾ.
ಇನ್ನೆಷ್ಟ ಆಂಟಿ ಹಂಗೆ ಇದ್ದೋದ್ಲು.
ಇರ್ಲಿ ಹೇಳು.
ಓಹೋ, ಏನಮ್ಮ ಕಲರ್ ಕಲರ್ ಎತ್ಕೊಂಡ್ ಅದು ಸ್ವಲ್ಪ ಕೆಳಗಿಟ್ಕ, ಕೆಳಗಿಡು, ಇನ್ನ ಕೆಳಗಿಡು.
ಏನ್ ಸ್ವಲ್ಪ ಸೈಡ್ ಬಾ.
ವಿಹುನು.
ಅಮ್ಮ, ತಟ್ಟೆ ಇಟ್ಕೋ, ಪ್ಲೇಟ್ ಇಟ್ಕೋ.
ಸೇನಾಧಿಪತಿ ಗಾಯತ್ರಿ, ಅಯ್ಯೋ, ಶ್ರುತಿಗೆ.
ಮಗಳು ಕೊಡ್ತಾವಳೆ.
ಇಲ್ಲಿ ನೋಡಿ, ಈ ಕಡೆ ನೋಡ್ಬೇಕು ನೀನು.
ಇರಮ್ಮ ಇರಮ್ಮ.
ಈ ಸೈಡ್.
ಅವ್ರದ್ದು ಅವ್ರದ್ದು ಇರ್ಲಿ ಇರು.
ಈಕೋಬೇಕು.
ನನ್ನಂತ ಹೆಣ್ಣು ಪಾಪ ಹುಟ್ಲಿ ಅನ್ನು.
ನಿನ್ ತರನೇ ಹುಟ್ಲಿ ಬಂಗಾರಿ.
ಅಮ್ಮ, ಹಿಂದೆ ಬಾ, ಹಿಂದೆ ಬಾ.
ಈ ಕಡೆ ನೋಡು.
ಒಂದ್ step ಹಿಂದೆ ಬಾ.
ನೀನ್ ಮಾಡು, ನೀನ್.
ವಿಡಿಯೋ ಮಾಡ್ರೋ ಇವ್ನು.
ಬಾಬಾ ಮಾಡ್ತಾವ್ರೆ.
ಅವ್ನು ವಿಡಿಯೋನ ಮಾಡ್ತಾರೆ.
ಇಕ್ಕಮ್ಮ, ಹುಷಾರು.
ಏ, ಅವ್ನಿಗೆ ಅಡ್ಡ ಹೋಗ್ಬೇಡ್ರಿ, ವಿಡಿಯೋ ಮಾಡ್ತಾ ಇರೋದು ಅವನು.
ಮಗ್ಸು ಇವಾಗ. ತಟ್ಟೆ ಇಟ್ಕೋ ಗಾಯತ್ರಿ ಜೊತೆ.
ಇಲ್ಲಿ ನೋಡ್, ಈ ಕಡೆ ನೋಡ್ ಫೇಸ್ ನೀನು.
ಅಲ್ಲೋಡು ಅಲ್ಲೋಡು.
ಹ್ಮ್.
ಇಲ್ಲಿ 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 ಮಾಮನ ಇಲ್ಲಿ. ಸ್ಮೈಲ್.
ಏಯ್.
ಸ್ವಲ್ಪ ಮುಂದೆ ಹೋಗು, ಅಲ್ಲಿಂದಾನೇ ಬಗ್ತೀಯೇ ಇನ್ನ.
ಏ, ಅರಿಶಿನ ಇಡು ಅಂತ ಇಲ್ಲ, ಕುಂಕುಮ ಇಟ್ಬಿಟ್ಟಾಳ ಮತ್ತೆ ಇದಾಗ್ತೈತೆ.
ಸ್ವಲ್ಪ.
ಇಲ್ಲ ಇಲ್ಲ.
ಅಲ್ಲಲ್ಲ, ಮಾಡ್ತಾಳ, ಅದೆಲ್ಲ ಏನಿಲ್ಲ.
ಎಷ್ಟು ಅಕ್ಷತೆ ಆಗ್ತೀಯಮ್ಮ ಮಗು ನೀನು?
ಫುಲ್ಲು ಅರ್ಕೆ ಇದು ರೇಖೆ ಕೊಡ್ತಾವಳೆ. ಇದು ಅಲ್ಲೇ ಅಲ್ಲೇ ಸಾಕು ರೇಖೆ.
ಚಿಂಟು. ಅಲ್ಲಿ ನೋಡಿ ಹೆಂಗ್ ಕಾಣುತ್ತೆ.
ಅಯ್ಯೋ ಕಿಸಿತೀಯ ಅಲ್ಲಲ್ಲೇ.
ಸಾಕು.
ಇದು, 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 ಇದು.
ಏನೇ ಆಂಟಿ ಇದು?
ವಿಹು ವಿಹು, ಮತ್ತೆ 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 ಮತ್ತೆ.
ಟೈಮ್ ಇಲ್ಲ, ಒಂದೇ ಅವರ್ ಇರೋದು, ಬೇಗ ಬೇಗ ಮಾಡಿ.
ಗ್ಯಾಪಲ್ಲೇ ತೂರ್ಬಿಡಿಯ.
ಸೀರಾ ಸರಿ ಮಾಡ್ಕೊ.
ನೀನು ಸರಿ ನೆಟ್ಟಿಗೆ ನೀನ್ ಕುತ್ಕೋ, ಬಗ್ಬೇಡ, ಮೇಲೆ ಮೇಲೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ವಿಹೋ.
ಅಲ್ಲಿ.
ಏಯ್, ಇಲ್ಲಿ ನೋಡು.
ಆ ಪ್ಯಾಂಟ್ ಇಳಿಸು ಕೆಳಗಡೆ, ಲಂಗ ಕಾಲ್ದು. ಹಾ, ಇವಾಗ ಕುತ್ಕೋ.
ಈ ಕಡೆ ಎತ್ಕೊಡ್ತೀನಿ.
ಯಾವ
ಈ ಕೈ
ಕರ್ಜಿಕಾಯಿ ಕೊಡು.
ಅಮ್ಮ, ಇಲ್ಲಿ ಬಂಕಡ.
ಆಂಟಿ.
ಅವ್ನ್ ವಿಡಿಯೋ ಮಾಡ್ತಾವನೆ, ಅಡ್ಡ ಹೋಗ್ಬೇಡ ಅಂತ ಹೇಳ್ತಾನೆ ಅವನೇ.
ತಮಾಷೆ ಅನ್ಕೊಂಡು.
ಯಾರು ಇವರು?
ಬೇಡ, ನೀನ್ ಬಳೆ ಹಾಕಕ್ ಆಗಲ್ಲ ನಿಂಗೆ.
ವಿಹು ವಿಹು.
ಈ ಕಡೆ ಬಾ.
ಅದೇನೋ ಅಲ್ಲಿ
ನನ್ ರವೆ ಉಂಡೆ ಎತ್ಕೊಂತೀನಿ ಸ್ವಲ್ಪ ಇರ್ಲಿ.
ನೀನ್ ನಗಿತಾರ ನಂಗೆ ನಗ್ತಾ ಇದ್ಯಾ?
ನಾನು ಅವಳಿಗೆ ಇಕ್ಕಿದೆ.
ಇರೋ, ಈ ಮನೆ ಕುಂತ್ಕೊಂಡ್ಬಿಡ್ತೀನಿ.
ನೀನ್ ಎಗರ್ತಾ ಇರ್ಬೇಡ ಇಲ್ಲಿ. ಸರಿಯಾಗಿ ನಿಂತು ಕೂತ್ಕೋ. ಇಲ್ಲಿ
ವಿಹು ವಿಹು.
ನಾನು ಇಳಿಸ್ತೀನಿ.
ಇದೆಲ್ಲ ಫೋನ್ ಇಲ್ಲ, ಅವೆಲ್ಲ ಕ್ಯಾಮ್ರಾ ಇಲ್ಲ.
ಹಂಗೆಲ್ಲ ಮಾಡಬಾರ್ದು. ಎತ್ಕೊಡ್ಬೇಕಾ? ಇರು. ಆ ಕಡೆ ಎತ್ಕೊಡು, ಕಜ್ಜಿಕಾಯಿ ಎತ್ಕೊಡು ಯಾರು ಮುಗಿಸಿ.
ಯಾರು ಫೋಟೋ ತೆಗಿತಾ ಇದ್ದೀರಾ?
ಎಲ್ಲಾರು ಹಿಡಿತಾರೆ, ನೀನ್ ನೋಡೋದು ಅಷ್ಟೇ ನಿನ್ ಕೆಲಸ.
ಆ ಕಡೆ ಹೋಗ.
ಓಡ್ ಬರ್ತಾಳೆ ಅಡ್ಡ.
ಕಟ್ ಮಾಡ್ಲಾ?
ನಾನು ಎತ್ಕೊಂತೀನಿ ಅಂದೆ ತಾನೆ. ಹಿಡ್ದಾ?
ಹ್ಮ್.
ನೀವು ನನ್ನ ಮಗನ ಏನ್ ಫೋಟೋ ತೆಗಿಯಕ ಅಲ್ಲಿ ರೋಷನ್ ಮಾಮ ನೋಡು.
ಹಂಗೆಲ್ಲ ಮಾಡಿದ್ರೆ ನೀವು ಫೋಟೋ ತೆಗಿಯಲ್ಲ.
ವಿಹು ಬಿಡು. ಇಳಿಸ್ಲಾ? ಇಳಿ ಕೆಳಗಡೆ, ಬೇಡ ಬಾ. ಮತ್ತ್ ಸ್ಮೈಲ್ ಮಾಡು. ಪಾಪು ಅಲ್ಲಿ ಇಟ್ಕೋ, ಪಾಪು ಹಿಡ್ಕೋ.
ಚಿಂಟುಕ್ ಸ್ಮೈಲ್ ಇದು ಮಾಡು. ಹ್ಮ್, ಹಿಂಗೆ ಇಟ್ಕೋ.
ಚಿಂತೆ ನೀನು ಇಟ್ಕೊಳ್ಳ.
ಹಾ, ಇಲ್ಲಿ ನೋಡು, ಇಲ್ಲಿ ನೋಡು.
ನೋಡ್ದ ಅವಳು?
ಸ್ಮೈಲ್ ಮಾಡು. ಇಲ್ಲಿ ನೋಡೆ.
ಅಕ್ಕ, ಇವಾಗ ಕರ್ಕೊ ವಿಹಾನ್ವಿನ ಒಂದ್ ಸ್ವಲ್ಪ ಅಂತ.
ಸ್ವಲ್ಪ ಗೊತ್ತಲ್ಲಿ ಕುತ್ಕೊಬೇಕು ನೋಡ, ಅಲ್ಲಿ ಸ್ವಲ್ಪ ಕೂತಿಲ್ಲ ಅಂದ್ರೆ. ಅಲ್ಲೋಡ, ಗೊತ್ತಲ್ಲಿ ಕುತ್ಕೋ, ಎದೆ ಮುಂದೆ ಮಾಡ.
ಹೊಟ್ಟೆ ಮುಂದೆ ಹೋಗ್ಬೇಡ.
ಹಾ, ಹೆಂಗ್ ಕುತ್ಕೋ ಪಟೇಲ್ರು ಪಟೇಲ್ರು ನೀನ್ ನೋಡು.
ಹಾ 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 ಅಂಚೆ ನಗು.
ಸ್ಮೈಲ್ ಮಾಡ್ಬೇಕು.
ಇಂದು ಬರ್ತಾಳೆ, ತಲೆ ಕೆಡ್ಸ್ಕೊಂಬಿಡು ನೀನ್ ತೆಗ್ಸ್ಕೊ. ಏ, ಈಗ ಫೋನ್.
ಕ್ಯಾಮ್ರಾ ನೋಡಿ ನೀನ್ ಸಾಕು, ನೀನು.
ಅಂಕಲ್ ಮಾಡು ವಿಶ್ವ.
ಆನ್ ಆಗೈತೆ.
ಬರ್ರಿ ಸೇಫ್.
ಏ ಇರೋ ಇರೋ ಇರೋ, ಸಣ್ಣ ಕೊಡಕ ನಿಮ್ಮ ಮಮ್ಮಿ ಪಾಪ.
ಏ ಅಭಿ, ಮತ್ತೆ ಹಿಂದೂ ಹೋಗೋದಲ್ಲಿ ಇರು.
ತೆಗ್ಸ್ಕೊಂಬೇಡ.
ಓಡ್ ಓಡ್ ಓಡ್ಬೇಕಾ?
ನಗು ಶ್ರುತಿ.
ವಿಹು.
ಹಂಗೆ ಒಂಚೂರು ಜಾಗ ಬಿಡಮ್ಮ, ಅಂಚೆಮ್ಮ ಕುತ್ಕೊಂಡ್ಬಿಡ್ತಾಳೆ.
ಆಗಲ್ಲ.
ಸ್ವಲ್ಪ ನೀನು. ಹಾ, ಹಾ.
ನಾನಿನ್ನೇನು ಬಿಡ್ಲಾ?
ಏ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ನೀನ್ ಇನ್ನ್ ಸ್ವಲ್ಪ ಈ ಕಡೆ ಬಾಕ. ಅವಳಿರ್ಲಿ, ನೀನ್ ನಿಂತ್ಕೊ. ನೀನ್ ನಿಂತ್ಕೊಂಡ್ರೆ ಇದೆಯಲ್ಲ. ಇಲ್ಲಿ ನೋಡ್ರಿ.
ಏಯ್.
ತಿನ್ಬಾರ್ದು.
ನೀನ್ ನೋಡು ಅವ್ರನ್ನ, ಕ್ಯಾಮ್ರಾನೇ ನೋಡ್ತೀಯ, ಕ್ಯಾಮ್ರಾ ಬಿಟ್ಟು ಕಲ್ದೆ.
ನಗೆ.
ನೋಡು.
ಸೋಮಣ್ಣ.
ಹಿಂಗಲ್ಲ?
ಹೋಗ್ರಿ.
ಹಿಂಗಲ್ಲ?
ಏ ಬೇಡ ಬೇಡ.
ಹೋಗು.
ಏ, ಅದೇ ಬೇರೆ, ಇದೇ ಬೇರೆ, ಹೋಗ.
ಏ.
ಏ ಮೂವರಿಗೆ ಹೋಗ್ರ ಕುಂಕುಮ.
ರೋ ಚಿಂಟುದ್ ಕಿತ್ಕೊಳ್ಳ.
ಫೋನ್ ಕೊಡು.
ಮಾಮ.
ಸರಿ ಹಾಕು.
ಏಯ್ ಕೂತ್ಕೊಳ್ಳ.
ಶರ್ಟ್ ತೆಗಿಯ ಕೆಳಗೆ, ಕೆಳಗಡೆ.
ಇನ್ನ ಅವಳ ಪಕ್ಕ ಹೋಗಿ ಅವಳು ನೋಡಿ ಕೂತ್ಕೊಳ್ಳ, ನೀನ್ ನೋಡು.
ನೀರ್ ಹಾಕೊಂಕ.
ಹಾಕು ಕೈ ಅವಳ ಮೇಲೆ, ಅವಳ ಮೇಲೆ ಕೈ ಹಾಕೋ. ಹ್ಮ್.
ಏ, ಈ ಗುಂಡ್ ಮೇಲೆ ಒಂದು ಹಾಕಿ ಹೇಳ್ತೀನಿ ನೋಡಿ.
ಅವ್ಳು ಬೇಕು ಬೇಕಂತ.
ವಿಡಿಯೋ ವಿಡಿಯೋ ಬರ್ತಾ ಐತೆ, ಹೊಡಿತ ರೋಚ ನಿಜ ತಗೊಳಕ್ ಬೂಚಿ ರೂಮ್ಗೆ ಹಾಕ್ತಾನ ಆಮೇಲೆ.
ಅಲ್ಲಿ ಬುಚ್ಚಿ ರೂಮು.
ಹಾ.
ಏ ಬಾರೋ ರಚ್ಚು, ನಾವಿಬ್ರು ನೋಡ್ಸ್ಕೊಳ್ಳೋಣ.
ಏ, ಮೂವರು.
ಏ ಬಾರೋ, ಅಭಿ ಹಿಡಿತಾನೆ. ಏ, ಇರಲ್ಲ, ನಿಮಿಷ, ಅಪ್ಪ, ಸ್ವಾಮಿ, ಸರಿಯಾಗಿ ಹಾಕ್ತಾರೆ.
ನಂಗೆ ಆಶೀರ್ವಾದ
ಪಂಚ ಹೇಳ್ತಾ ಇದ್ರಿ,
ಏ ಈ ಕಡೆ ತಿರ್ಗಲೇ.
ಈ ತರ ಇದ್ದೊಂದು ಮಗನ್ ಮನುಷ್ಯನ್ ತರ ಮಾಡಿದ್ರೆ.
ನಗು ಮುಳಿ.
ಅಲ್ಲಂತೆ ನಾನು ಅವ್ನಿಗೆ ಆಶೀರ್ವಾದ ಮಾಡ್ಬೇಕಾಗಿತ್ತು.
ವಿಹಾನ್.
ನನ್ನ ಮೊಮ್ಮಗ ಲಕ್ಷ ಒಂದೂವರೆ ಲಕ್ಷ ಸಂಬಳ
ಹೋಗಿ.
ದೀಪದ ಕೆಳಗಡೆ ಇಟ್ಟಿದ್ರೆ ಕಾಣಿಸೋದೇ ಇಲ್ಲ.
ಏ, ಇನ್ನೂ ಜಾಸ್ತಿ.
ದೀಪದ ಕೆಳಗಡೆ ಇಟ್ಟಿದ್ರೆ ಮೇಲೆ ಕಾಣಿಸೋದೇ ಇಲ್ಲ.
ಆರೋಗುತ್ತೆ ಫ್ಯಾನ್ ಹಾಕೊಂಡು ಫ್ಯಾನೇ ಹಾಕಿ.
ಸೋಮಣ್ಣ.
ಬಂದಿದ ತಕ್ಷಣ
ಅಲ್ಲಿ ಇಸ್ಕೊ, ಇಸ್ಕೊ, ಮಂಜು. ಅಭಿ, ಅಲ್ಲಿ ಫೋಟೋ ತೆಗಿಯೋ ಮಂಜು.
ಇಲ್ಲ ಇಲ್ಲ ಅಭಿ.
ಏ ಬಾರೋ.
ಏ ಜೋಬೆ ಇದು.
ಕಾಣಿಸ್ತಾ ಇದೀವಾ? ಅರ್ಧ ತಾನೇ
ಸಾಕೆತ್ತಲೆ. ಸ್ಮೈಲ್.
ಅವ್ನು ತೆಗಿಯಲ್ಲ ಇವತ್ತು. ಲೈಟೇ ಬರಲಿಲ್ಲ.
ಹುಷಾರು, ಚೇರ್ ಹಿಂದೆ ಹಿಂದೆ ಹೋಗ್ತಾ ಇದ್ಯಾ?
ಸ್ಮೈಲ್.
ಚಿಕ್ಕಿ ಚೇರಿಂದ ಹೊಡ್ಕೊಂಡ್ಬಿಡ ಮುಗ್ದೋಗೈತೆ.
ಇನ್ನೂ ಸರಿ ಬರ್ತೀನಮ್ಮ.
ಆ?
ಹಾ.
ಏ ರಚ್ಚು ಬಾರೋ ಇಲ್ಲಿ. ಓಯ್.
ಬಂದೆ ಬಂದೆ.
ಒಂದ್ ನಿಮಿಷ ಬಾಯಿ ಬೇಡ. ಇದೊಂದು ಹಿಡ್ಕೊಂಡು ಬಾ. ಒಂದ್ ನಿಮಿಷ ಇರು.
ಏ ಅಭಿ, ವಿಶ್ವ, ನೀನು ಎಲ್ಲ ಓಕೆ, ಎಲ್ಲ ಹೋಗ್ರಿ ಅಲ್ಲಿ. ಮೂರು ಜನ ಹೋಗ್ರಿ. ಓಕೆ, ನೀವು ಅಭಿ ಇಲ್ಲ, ನೀವು ಹೋಗ್ರಿ. ಆಮೇಲೆ ಅಭಿನೂ ಹಿಂದೆ ಕೂತ್ಕೊಳ್ಳಿ.
ಇಲ್ಲ, ಅವರಿಬ್ಬರಿಗೂ ಮದುವೆ ಆಗಿಲ್ಲ.
ಅಲ್ಲಪ್ಪ, ಹಿಂದೂ ಅಭಿ ಆಮೇಲೆ ಅವ್ರು ಮೂರು ಜನ ಕೂತ್ಕೊಳ್ಳಿ. ನೀವು ಮೂರು ಜನ ಕೂತ್ಕೊಳ್ಳಿ ಫಸ್ಟು, ಆಮೇಲೆ ಹಿಂದೂ ಅಭಿ ತಗೊಳ್ಳಿ.
ಮೇಡಮ್ ಗೆಲ್ಬೇಕು ಬನ್ನಿ, ಗೆಲ್ಬೇಕು.
ತೆಗಿ, ಅದೆಲ್ಲ ತೆಗಿ.
ಏಯ್, ಸಿನಿಮಾ ಗೊತ್ತಾಯ್ತಾ ಬಂದಾಗ?
ಝೂಮ್ ಮಾಡಿಡಿ.
ಏಯ್ ಎಮ್ಮುಣಿ, ಇಲ್ಲಿ ನೋಡ್ ಕ್ಯಾಮ್ರಾ,
ಆಂಟಿ ಕನ್ನಡ ಗೊತ್ತಾಯ್ತಾ ಅಂತ. ಹೆಂಗೆ?
ಅವನ ಇವಳಿಗಾಗಲ್ಲ, ಇವನ್ ಹಾಕಿದ್ರೆ ಅವನಿಗಾಗಲ್ಲ.
ಓ, ನಾನೇ ಡ್ರೈವಿಂಗ್ ಮಾಡ್ಸ್ಕೊಡ್ತೀನಿ ಬಿಡ. ಅಲ್ಲಿ ನೋಡು. ಏ ಬಿಹೋ, ಸೈಡ್ ಬಾ, ಫೋಟೋ ಹಿಡಿತಾ ಇರೋದು.
ಈ ಕಡೆ ಬಾ, ಈ ಕಡೆ ಬಾ. ನೀನ್ ಅಲ್ಲಿಗೆ ಹೋಗಿಲ್ಲ ಅಂದ್ರೆ.
ಏ, ಅಲ್ಲಿ ನೋಡಿ, ಫ್ಯಾನ್ ಅಲ್ಲಿ ಅಲ್ಲಿ ಹೋಗು, ಅಲ್ಲಿ ಅಲ್ಲಿ.
ಕೊಬ್ಬರಿ ಬೋಂಡ ಎತ್ಬೋದಾ?
ಎತ್ಕೊಳ್ಳೆ.
ಏನು ಏನ್ ಸ್ವಲ್ಪ ಹೊತ್ತಿರಲ್ಲ, ಈ ಕಡೆ ತಿರುಗು. ಸ್ವಲ್ಪ ಹೊತ್ತಿರು. ಏನಕ್ಕೆ? ಅದಾಯ್ತು, ಅವಳು ಇವಾಗ ಹೋಗೋದಲ್ಲ.
ಈ ರೀತಿ ಸಿಂಪಲಾಗಿ ನನ್ನ ಸೀಮಂತ ಶಾಸ್ತ್ರ ನಡೀತು. ಹಾಗೆ ಎಲ್ಲರ ಹತ್ರ ಕುಂಕುಮ ಎಲ್ಲ ತೊಗೊಂಡು ಅದೆಲ್ಲ ಆದಮೇಲೆ ಈಗ ಫೋಟೋ ಶೂಟ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ಆ ಒಂದು ಹಾಲ್ ಏನಿದೆಲ್ಲ, ಇದು ಬಂದು ಗ್ರೌಂಡ್ ಫ್ಲೋರಲ್ಲಿರುವಂಥದ್ದು. ಇನ್ನೂ ಎರಡು ಫ್ಲೋರ್ ಇದೆ. ಸೊ ಅದೆಲ್ಲ ಕವರ್ ಮಾಡ್ಬೋದಿತ್ತು ನಾನು ಆ್ಯಕ್ಚುಲಿ, ಬಟ್ ನಂಗೆ ತೊಗೊಂಡಿದ್ದು ಒನ್ ಅವರ್ ಅಲ್ವಾ, ಸೊ ಅದರಲ್ಲೂ ಕೂಡ ಫಾರ್ಟಿ ಫೈವ್ ಮಿನಿಟ್ಸ್ ಎಕ್ಸ್ಟ್ರಾನೇ ಆಯಿತು. ನಾನು ಹೇಳಿದೆ ಅವ್ರಿಗೆ, ಇನ್ನೊಂದು ಅವರ್ ಎಕ್ಸ್ಟ್ರಾ ತೊಗೊಂಡ್ಬಿಡ್ತೀನಿ ನಾನು ಅಂತಂದರೆ, ಅವ್ರು ಬೇಡ ಮೇಡಮ್, ಆದಷ್ಟು ಕವರ್ ಮಾಡಿ ನೋಡೋಣ, ತೊಗೊಳ್ಳಿ, ಎಕ್ಸ್ಟ್ರಾ ತೊಗೊಂಡು ಹಾಗೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ನಾನು ನಾನು ಟೂ ಅವರ್ಸೇ ತೊಗೊಂಡ್ವಿ, ಬಟ್ ಅವರು ಪೇ ಮಾಡಿದ್ದು ನಾವು ಒನ್ ಅವರ್ ಅಷ್ಟೇ. ಟೂ ತೌಸಂಡ್ ರುಪೀಸ್ ಏನೋ ಪೇ ಮಾಡಿಸ್ಕೊಂಡ್ರು. ಬಟ್ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಫೋಟೋಸ್ ಎಲ್ಲನೂ ಕೂಡ.
ತುಂಬ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಷ್ಟು ಮಟ್ಟಿಗೆ ಅಂತಂದರೆ ನಾನು ಅಂದ್ಕೊಂಡಂಗೆ ಆಯಿತು ಈ ಒಂದು ಸೀಮಂತ ಶಾಸ್ತ್ರ. ಶಾಸ್ತ್ರ ಅಲ್ಲ ಅಂದರೂ ಕೂಡ ಒಂದು ಕಾನ್ಸೆಪ್ಟ್ ಸೀಮಂತ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಾಗಿದೆ. ಫೋಟೋಸ್ ಎಲ್ಲ ನಾನು ಎಡಿಟ್ ಮಾಡಿದ್ಮೇಲೆ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ರಾಗೆ ಇಡೋಣ ಅಂತ ಅಂದ್ಬಿಟ್ಟು ರಾಗ್ ಇಟ್ಟಿದ್ದಂಥದ್ದು. ಸೊ ಇಷ್ಟ ಆಗಿದೆ ಅನ್ಕೋತೀನಿ ನಿಮಗೆಲ್ಲ ಕೂಡ. ನಾನು ಈ ಸಿಂಗಲ್ ಪಿನ್ನ ಹಾಕ್ಕೊಂಡೆಲ್ಲ ಒಂದಷ್ಟು ಫೋಟೋಸನ್ನು ತೆಗೆಸ್ಕೊಂಡೆ, ಅದೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ವಿಡಿಯೋ ಲೆಂತ್ ತುಂಬ ಆಗ್ತಿದೆ, ನಾನು ಅಷ್ಟನ್ನು ಕೂಡ ಆ್ಯಡ್ ಮಾಡೋಕ್ಕೆ video almost twenty eight minutes ಆಗಿದೆ. ಮತ್ತು ನಾನು ಲೆಂತ್ ಜಾಸ್ತಿ ಮಾಡಿದ್ರೆ ನಿಮಗೂ ಕೂಡ ಬೋರ್ ಆಗಿಬಿಡ್ಬೋದು ಅಂತಂದ್ಬಿಟ್ಟು ನಾನು ಇಷ್ಟೇ ಸಾಕು ಅಂತಂದ್ಬಿಟ್ಟು ಶೇರ್ ಮಾಡಿದಂಥದ್ದು. ಒಂದಷ್ಟು ರೀಲ್ಸ್ ಇರ್ಬೋದು, ಫೋಟೋಸ್ ಇರ್ಬೋದು, ಇದೆಲ್ಲ ನನ್ನ ತಮ್ಮ ಒಂದಷ್ಟು ಪಿಂಟ್ರೆಸ್ಟಲ್ಲೆಲ್ಲ ಫೋಟೋಸ್ ನೋಡಿ ಈ ಥರ ಫೋಸ್ ಮಾಡಿ ಆ ಥರ ಫೋಸ್ ಮಾಡಿ ಅಂತ ಹೇಳಿ ಮಾಡಿಸ್ತಾ ಇದ್ದ. ಬಟ್ ಸ್ಯಾರಿ ಅಂತೂ ಸ್ಯಾರಿ ಬಗ್ಗೆ ಹೇಳ್ಬೇಕು ನಾನು, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಇದು ಆಂಟಿ ಕೊಡಿಸಿದಂಥ ಸೀರೆ. ನಾನು ಆ್ಯಕ್ಚುಲಿ ಸೀರೆ ಕೂಡ ತೊಗೊಂಡೇ ಇಲ್ಲ, ಅಂದ್ಕೊಂಡೆ ತೊಗೊಳ್ಳೋಣ ಅಂತ, ಬಟ್ ನನ್ನ ಟೈಮ್ ಆಗಲೇ ಇಲ್ಲ. ಬಟ್ ಈ ಸೀರೆನೇ ಚೆನ್ನಾಗಿ ಕಾಣಿಸುತ್ತೆ ಅಂತ ಒಂದು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿತ್ತಲ್ಲ. ಬಟ್ ಆಂಟಿಗೆ ಹೇಳಿದ್ದೀನಿ, thank you so much aunty, ತುಂಬ ಚೆನ್ನಾಗಿದೆ ಅಂತ ಅನಿಸು ಸೀರೆ ಅಂತೂ. ಉಟ್ಕೊಂಡು ಕೂತಿದ್ರೆ ಎಲ್ಲರೂ ಅದನ್ನೇ ಹೇಳ್ತಾಯಿದ್ರು, ಒಂದು ಮೈಸೂರು ಸಿಲ್ಕ್ ಸೀರೆ ಆ ಥರ ಒಂದು ಗ್ರ್ಯಾಂಡ್ ಸ್ಯಾರಿ ಥರ ಕಾಣಿಸ್ತಾಯಿತ್ತು. ಆ ಕಲರ್ ಕಾಂಬಿನೇಷನ್ ಇರ್ಬೋದು, ಆ ಬ್ಲೌಸ್ ಅಂತೂ ಸಖತ್ತಾಗಿ ಮ್ಯಾಚ್ ಆಗಿತ್ತು. ಪ್ರತಿಯೊಂದು ಕೂಡ ಆ ಜ್ಯುವೆಲ್ಸ್ ಇರ್ಬೋದು, ಆ ಹೇರ್ ಸ್ಟೈಲು, ಅವಳು ಮಾಡಿದಂತಹ ಮೇಕಪ್ಪು, ನನ್ನ ಮೇಕಪ್ಪು ಅಷ್ಟೇ ಒಂದು ಸೆಟಲ್ಡ್ ಮೇಕಪ್ ಥರ ತುಂಬ ಚೆನ್ನಾಗಿ ಅನಿಸ್ತಾಯಿತ್ತು. ಆ ಒಂದು ಬ್ಯಾಕ್ಗ್ರೌಂಡ್ಗೆ, ಆ ಮೇಕಪ್ಗೆ ಫೋಟೋಸಲ್ಲಿ ನೋಡ್ಬೇಕು ನೀವು, ತುಂಬ ಚೆನ್ನಾಗಂತ ಅನಿಸುತ್ತೆ. ಶೇರ್ ಮಾಡ್ತೀನಿ ನೆಕ್ಸ್ಟ್, ಒಂಚೂರು ಎಡಿಟ್ ಆಗಿದ ತಕ್ಷಣ ಫೋಟೋಸೆಲ್ಲ ಶೇರ್ ಮಾಡ್ತೀನಿ.
ಚಿಂಟು
ಫೋಟೋ
ಕೊಡ ಇಲ್ಲಿ. ಹೋಗು ಹೋಗು ಹೋಗು.
ಅವ್ರು ಬರಲ್ಲ, ಚಾರ್ಜ್ ಹಾಕ್ತಾರೆ ಒನ್ ಅವರ್ ಮೇಲೆ ಆಯ್ತು ಅಂತ.
ಹಂಗೆ
ತಟ್ಟೆ ನೋಡು, ತಟ್ಟೆ ನೋಡು, ಸೆಟ್ ಮಾಡ್ಕೊಂಡು
ಹಾ ಓ ಮರೋಡ್ತಾಳೆ ಈಗ.
ನೋಡ್ತಾ ಇರಕ್ಕೆ. ತಟ್ಟೆ ನೋಡು, ತಟ್ಟೆ ನೋಡು. ನೆರಿಗೆ
ಅವಾಗಿಂದ ಎಗ್ಗಿಸಕ್ಕಾಗಿಲ್ಲ.
ಅಮ್ಮ, ಅಯ್ಯೋ ನಿನ್ ಕೈ ಅರ್ಶಿನ.
ಆಗ ಮುಂದೆ ನೋಡಮ್ಮ, ಎಲ್ಲಿ ನೋಡ್ತಾ ಇರೋದು?
ಕ್ಯಾಮ್ರಾ
ಅಲ್ಲೋನೆ.
ಅರ್ಶಿನ ಉಜ್ಕೊಂತ.
ಮೇಲೆ
ಬಾ.
ಮೇಲೆ ಹೋಗೋಣ.
ಹಾಕಿಲ್ಲೇ.
ಏನಕ್ಕೆ?
ಬೇಬಿ ಶವರ್ ಮಾಡೋಣ ಬಿಡು.
ಅವ್ನು ತಿನ್ ತಿಂತಾರ ಮಾಡಿ.
ಶ್ರುತಿ, ಅಲ್ಲಿ ನಿಂತ್ಕೋ ಈ ಮೆಟ್ಟಿಗೆ.
ನಿಂತ್ಕೊ ಅಲ್ಲಿ. ಚಿಂಟು ವಿಶ್ವ ಲೆನ್ಸ್ ಕೊಡ ಚಿಕ್ಕದು.
ಹಾ ಹಾ ಅದೇನೋ ಹಂಗೆ ಹೇಳ್ದಾಗ್ತಾ ಇದ್ಯಾ?
ಸಿಂಗಲ್ಸ್ ನೋಡೋ.
ಬಾಬಾ ಕುಂಕುಮ ಕೊಡ್ಬಾ.
ಜಾನ್ವಿ ಎಲ್ಲೋ
ಹಂಗೆ ಇರು, ಹಂಗೆ ಇರು.
ಬಾ ಬಾ, ಬಂದ್ಬಿಡು.
ಒಟ್ಟು ಪಾರ್ಕಿಂಗ್ ಬಿಟ್ಕೊಂಡು
ಬಾ.
ನಾನು ಶಿಫ್ಟ್ ಮಾಡಿ ಇದ್ದು ಒಳನ್ ಹೋಗ್ದಾನ ಕಿಂದೆ.
ಬೇಡ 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 ಬೇಡ.
ಲೆನ್ಸ್ ತಗೊಂಬಾರೋ.
ನಿನಗೆ ಅಷ್ಟು.
ಇದಾಗಿತ್ತು ಇವತ್ತಿನ ನನ್ನ ಸೀಮಂತದ ವಿಡಿಯೋ. ಎಲ್ಲರೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಆದಷ್ಟು ರಾಗೆ ಇಟ್ಟಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಇದೇ ರೀತಿ ಸ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಆದಷ್ಟು ಸಪೋರ್ಟ್ ಮಾಡ್ತಾಯಿರ, ಇನ್ನಷ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ನಿಮ್ಮ ಕನ್ನಡದ ಹುಡುಗಿಗೆ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ, ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.